ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಮೇನ್ ಆಗಿ ನಿಮಗೆ ಟೈಟಲ್, ಹೆಡ್ಡಿಂಗ್ ಎಲ್ಲ ನೋಡ್ತಿದ್ದಾಗೆ ಗೊತ್ತಾಗಿರುತ್ತೆ. ಇವತ್ತಿಂದ ಅಫಿಷಿಯಲಿ ನಾವು ಮದುವೆ ಶಾಪಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ತುಂಬ ಟೈಮಿಂದ ವೇಟ್ ಮಾಡ್ತಾ ಇದ್ವಿ, madhuve shopping ಯಾವಾಗ ಸ್ಟಾರ್ಟ್ ಮಾಡ್ತೀವಿ. ಮತ್ತು ನಂಗೆ ತುಂಬ ಕಾಮೆಂಟ್ಸ್ ಕೂಡ ಬರ್ತಾ ಇತ್ತು, madhuve shopping ಸ್ಟಾರ್ಟ್ ಮಾಡಿದ್ರ ಸುಪ್ರಿಯಾ, ಸ್ಯಾರೀಸ್ ತೊಗೊಂಡ್ರಾ ಅಂತ ಎಲ್ಲ. ಸೊ ಇವತ್ತಿಂದ ಅಫಿಷಿಯಲಿ ಮದುವೆ ಶಾಪಿಂಗ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ನಮ್ಮ ಮನೆ ಕಡೆಯಿಂದ ಅಂತಲೇ ಹೇಳ್ಬೋದು. ಸೊ ಇವತ್ತು ಕೃತಿಕಾಗೆ ಹಾಗೂ ಅವ್ರ ಅಮ್ಮಂಗೆ ಮತ್ತು ನಮ್ಮ ಅತ್ತೆಗೆ ಎಲ್ರಿಗೂ ಸ್ಯಾರಿ ತಗೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ನನ್ನಿಂದ ಎಷ್ಟಾಗುತ್ತೋ ಆದಷ್ಟು ನಿಮ್ಮೆಲ್ಲರ ಜೊತೆನೂ ಅದನ್ನು ರೆಕಾರ್ಡ್ ಮಾಡಿ ಶೇರ್ ಮಾಡ್ತೀನಿ. ಹಾಗೂ ಮಮ್ಮಿ ಕೂಡ ಒಂದು 2-3 ಸೀರೆಗಳನ್ನ ಹೇಳಿದ್ದಾರೆ, ಸೊ ಅದನ್ನು ಕೂಡ ಹೋಗ್ಬಿಟ್ಟು ತಗೊಂಬರ್ಬೇಕು. ಸೊ ಎಸ್, ಇವತ್ತು ಬಂದು ಮದುವೆದು ಸ್ಯಾರಿ ಶಾಪಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಸ್ಪೆಷಲಿ ಹೆಣ್ಣಿಗೆ ಸ್ಯಾರಿ ತಗೊಳಕ್ಕೆ ಅಂತ ಹೋಗ್ತಾ ಇದೀವಿ. ನಾವು ಕೊಡಿಸ್ಬೇಕಲ್ವ, ಅಂದರೆ ನಮ್ಮ ಅತ್ತೆ ಅಂದರೆ ನಮ್ಮ ಮನೆ ಕಡೆಯಿಂದ ಕೃತಿಕಂಗೆ ಪ್ರಾಬ್ಲಿ ಒಂದು 3 ಸ್ಯಾರೀಸ್ ಅನ್ನೋ ಕೊಡಿಸ್ತೀವಿ ಅನ್ಕೊಂತೀನಿ. ಸೊ ಎಸ್, Saree Shopping ಅಂತ ಹೋಗ್ತಾ ಇದೀವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಎತ್ತ ಅಂತೆಲ್ಲ. ಸೊ ಬೇಸಿಕಲಿ ನಿನ್ನೆ ಬರ್ತ್ಡೇ ಫಂಕ್ಷನ್ ಆಯಿತು, ಬರ್ತ್ಡೇ ಎಲ್ಲ ಮುಗೀತು. ಬರ್ತ್ಡೇ ವ್ಲಾಗ್ನ ನೋಡ್ಕೊಂಡು ಬಂದಿರ್ತೀರಾ ಅನ್ಕೊಂತೀನಿ. ನೋಡಿಲ್ಲ ಅಂದರೆ ಲಡ್ಡುದು ಬರ್ತ್ಡೇ ವ್ಲಾಗ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನನ್ನಿಂದ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ತುಂಬ ಕಡಿಮೆ ಕ್ಲಿಪ್ಪಿಂಗ್ಸ್ನ ನಾನು ಕ್ಯಾಪ್ಚರ್ ಮಾಡಿದ್ದು. ಬಟ್ ಆದಷ್ಟು ಲಚ್ಚು ವ್ಲಾಗಲ್ಲಂತೂ ನೀವು ಕಂಪ್ಲೀಟ್ ಬರ್ತ್ಡೇ ನಾನು ನೋಡಿರ್ತೀರ. ಆ್ಯಂಡ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ನಾವು ಕರೆದಿರೋರೆಲ್ಲ ಪ್ರತಿಯೊಬ್ಬರು ಗೆಸ್ಟ್ ಕೂಡ ಬಂದಿದ್ದರು. ಸೊ ತುಂಬಾ ಖುಷಿ ಆಯಿತು, ಪ್ರತಿಯೊಬ್ಬರು ಬಂದಿದ್ದು ತುಂಬಾ ಜಾಸ್ತಿ ಖುಷಿ ಆಯಿತು. ಸೊ ಎಸ್ ಫ್ರೆಂಡ್ಸ್, ಬರ್ಡೇ ಮುಗೀತು ಆ್ಯಂಡ್ ಇನ್ನು ಮದುವೆ ಪ್ರಿಪರೇಷನ್ ಸ್ಟಾರ್ಟ್ ಆಯಿತು. Because ಮದುವೆ ಯಾವಾಗ ಅಂತ ಕೂಡ ಕೇಳ್ತಾ ಇದ್ರಿ. ಮದುವೆ ಯಾವಾಗ ಅಂತ ನಾನು ನಿಮಗೆ ಅಪ್ಕಮಿಂಗ್ ಡೇಸಲ್ಲಿ ಹೇಳ್ತೀನಿ. ಸೊ ಇನ್ಮೇಲೆ ಇನ್ನೇನು ಮದುವೆ ಪ್ರಿಪರೇಷನ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಲ್ವ. Because ನಾನು ಲಚ್ಚು ಮದುವೆನ ನೀವು ತುಂಬ ಜಾಸ್ತಿ ಎಂಜಾಯ್ ಮಾಡಿದ್ದೀರಾ. ಲೈಕ್ ಲಚ್ಚು ಮದುವೆ ಶಾಪಿಂಗ್ ಆಗಲಿ, ಲೈಕ್ ಬಟ್ಟೆ ಶಾಪಿಂಗ್, ಗೋಲ್ಡ್ ಶಾಪಿಂಗ್ ಯಾವ ರೀತಿಯಾಗಿ ಪ್ರಿಪೇರ್ ಮಾಡಿದ್ವಿ, ಕಾರ್ಡ್ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡ್ಸೋಕೆ ಹೋಗಿದ್ದಾಗಲಿ, ಪ್ರತಿಯೊಂದು ಸ್ಟೆಪ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಆವಾಗ ನೀವು ತುಂಬಾ ಎಂಜಾಯ್ ಮಾಡಿದ್ರಿ. ಸೊ ಈ ಸತಿ ಗಂಡಿನ ಮನೆ ಕಡೆಯವರಾಗಿ ಕಂಪ್ಲೀಟ್ ಮದುವೆ ಪ್ರಿಪರೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. I hope ಇದನ್ನು ಕೂಡ ನೀವು ಅಷ್ಟೇ ಇಷ್ಟಪಡ್ತೀರಾ ಅಂತ. ಸೊ ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದ್ಬಿಟ್ಟು ಲೈಕ್ ಮಾಡಿ, ಹಾಗೂ ನನ್ನ ಈ ಕಂಪ್ಲೀಟ್ ಮದುವೆ ಸೀರೀಸ್ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲರೂ ತುಂಬಾ ಎಂಜಾಯ್ ಮಾಡ್ತೀರಾ ನನ್ನ ಮದುವೆ ಸೀರೀಸ್ನ ಅಂತಲೇ ಹೇಳ್ಬೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ರೀತಿಯಾದಂಥ vlogs ಬೇಕು, ಏನಾದರೂ ಇನ್ಫಾರ್ಮೇಷನ್ ಬೇಕಾ, ಪ್ರತಿಯೊಂದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ಅದನ್ನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವಾಗ ತಡ ಮಾಡೋದು ಬೇಡ. ನಮ್ಮತ್ತೆ ಆ್ಯಕ್ಚುಲಿ ನಿನ್ನೆ ಒಂದು ಇದಕ್ಕೆ ಬರ್ತ್ಡೇ ಫಂಕ್ಷನ್ಗೆ ಅಂತ ಬಂದಿದ್ರಲ್ಲ, ಸೊ ಅವ್ರು ಇಲ್ಲೇ ಉಳ್ಕೊಂಡ್ರು. ಸೊ ಅಮ್ಮ ಹೊರಗಡೆ ಇದ್ದಾರೆ, ನಾನು ಹಾಗೂ ಅಮ್ಮ ಇಬ್ಬರೇ ಹೋಗ್ತಾ ಇರೋದು. ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು <laughs> ನಾವಿಬ್ಬರು ಹೋಗ್ತಾ ಇದೀವಿ, ಅವ್ರು ಅಲ್ಲಿಂದ ಬರ್ತಾ ಇದ್ದಾರೆ. ಸೊ ಎಸ್, ಬನ್ನಿ ಇವತ್ತಿನ ದಿನ ಹೇಗೆ ಹೋಗುತ್ತೆ ಏನು ಎತ್ತ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಹೋಗೋಣ, because already late ಆಗಿದೆ. ನಾನು ಕಂಪ್ಲೀಟ್ ಫುಲ್ ಡೇ ಎದ್ದಾಗಲಿಂದನೂ ವ್ಲಾಗ್ ಮಾಡೋಣ ಮಾಡೋಣ ಅಂತ ಅನ್ಕೊಂತಾನೆ ಇದ್ದೆ, ಬಟ್ ಆಗಲೇ ಇಲ್ಲ. ಸೊ ಅದಕ್ಕೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಬನ್ನಿ ಹೋಗೋಣ ಫ್ರೆಂಡ್ಸ್. ಹೊರಟ್ವಿ ನಾವು ಇವಾಗ. ಸೊ ಅಮ್ಮ ಬರ್ತಾ ಇದ್ದಾರೆ, ಲಕ್ಷಿತ್ ಹಾಗೂ ಸಿಂಬ ಇಬ್ಬರು ಬಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಮುಂದೆ ಬಂದೆ. ಆ್ಯಂಡ್ ನಾನು ಈ ಒಂದು ಪ್ರಿಟ್ಟಿ ಆಗಿರುವಂಥ ಡ್ರೆಸ್ ಹಾಕ್ಕೊಂಡಿದ್ದೀನಿ ಹಾಗೂ ನನ್ನ ಹೊಸ ಸ್ಲಿಪ್ಪರ್ಸ್.
ಇವಾಗ ಮೊನ್ನೆ ಮೊನ್ನೆ ತಾನೇ ತೊಗೊಂಡೆ, ಚೆನ್ನಾಗಿದೆ. ಸೊ ಅಮ್ಮ ಇನ್ನೂ ಬಂದಿಲ್ಲ, ಅಮ್ಮ ಬಂದ ತಕ್ಷಣ ಹೊರಡೋದು. ಆಟೋ ಬುಕ್ ಮಾಡಿದ್ದೀವಿ, ಆಲ್ರೆಡಿ ಆಟೋ ಬರ್ತಾ ಇದೆ. ಸೊ ನಾನು, ಅಮ್ಮ ಹಾಗೂ ಅಲ್ಲಿಂದ ಕೃತಿಕಾ, ಅವರಮ್ಮ, ಸುಮಂತ್ ಎಲ್ಲರೂ ಬಂದಿದ್ದಾರೆ. ಅಲ್ಲಿ ಅಮ್ಮ. ಹೋಗೋಣಮ್ಮ ಮೂರನೇ ಸೊಸೆಗೆ ಸೀರೆ ತಗೊಳಕ್ಕೆ. <laughs> ಸೊ ಮೂರನೇ ಸೊಸೆಗೆ ಸೀರೆ ತಗೊಳಕ್ಕೆ ರೆಡಿ. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀವಿ.
ಬರ್ಡೇಗೆ ಬಂದಿದ್ರಲ್ಲ, ಅಮ್ಮ ಉಳ್ಕೊಂಡಿದ್ರು ಅವತ್ತು. ನೆಕ್ಸ್ಟ್ ಡೇ ಹೇಗಿದ್ರು ಮತ್ತೆ ಸುಮಂತ್ ಅಲ್ಲಿಂದ ಬರ್ತಾರಲ್ಲ, ಸೊ ಒಟ್ಟಿಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡೇ ಹೊರಟೋಗ್ತೀವಿ ಅಂತ. ಸೊ ಈ ಸತಿ ನಾವು ಕುಬೇರನ್ ಸಿಲ್ಕ್ಸ್ಗೆ ಹೋಗಿದ್ದು ಸ್ಯಾರಿ ಶಾಪಿಂಗಿಗೆ. ಮಾರುತಿ ಸಿಲ್ಕ್ಸ್ಗೆ ಹೋಗಿರಲಿಲ್ಲ, because Krithika ಅಂದರೆ ಅವ್ರ ಫ್ಯಾಮಿಲಿ ಬಂದುಬಿಟ್ಟು ಕುಬೇರನ್ ಸಿಲ್ಕ್ಸಲ್ಲಿ ಅಂತ ತುಂಬ ಲೈಕ್ ಆಲ್ಮೋಸ್ಟ್ ಒಂದು 20+ ಇಯರ್ಸಿಂದ ಅಲ್ಲೇ ಪರ್ಚೇಸ್ ಮಾಡ್ತಾ ಇರೋದು. ಸೊ ಅದಕ್ಕೆ ಸರಿ ಆಯಿತು, ಅವ್ರಿಗೆ ಹೇಗೆ ಇಷ್ಟನೋ ಹಾಗೇ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಕುಬೇರನ್ ಸಿಲ್ಕ್ಸ್ಗೆ ಹೋಗಿದ್ವಿ. ಆ್ಯಂಡ್ ಫೈನಲಿ ಒಂದಷ್ಟು ಟ್ರಾಫಿಕ್ ಆದಮೇಲೆ ಚಿಕ್ಕಪೇಟೆಗೆ ರೀಚ್ ಆದ್ವಿ. ಸ್ವಲ್ಪ ರಶ್ಶೇ ಆಗಿಬಿಟ್ಟಿತ್ತು. ಪ್ರಾಬ್ಲಿ ಇನ್ನೇನು ಕಾರ್ತಿಕ್ ಮಾಸದಲ್ಲೆಲ್ಲ ಫುಲ್ಲು ಮದುವೆ ಸ್ಟಾರ್ಟ್ ಆಗಿಬಿಡುತ್ತಲ್ವ, ಎಲ್ಲರೂ ಶಾಪಿಂಗ್ ಎಲ್ಲ ಮಾಡ್ಕೊಬೇಕಲ್ವ. ಸೊ ತುಂಬಾ ರಶ್ ಆಗಿತ್ತು ಚಿಕ್ಕಪೇಟೆ ಒಳಗಡೆ. ಆ್ಯಂಡ್ ಶಾರದಕ್ಕ ಬಂದಿಲ್ವಾ ಅಂತ ಕೂಡ ಕೇಳ್ಬೋದು ನೀವು. ಸೊ ಶಾರದಕ್ಕ ಬಂದಿರಲಿಲ್ಲ ಅವತ್ತು, because ಅವ್ರಿಗೆ ಸ್ವಲ್ಪ, ನಾನು ಹೇಳಿದ್ನಲ್ಲ, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಅವ್ರಿಗೆ ತುಂಬಾ ಜಾಸ್ತಿ ಈ ಥರ ಬಾಡಿ ಪೇಯ್ನ್ ಮತ್ತು ಫೀವರ್ ಬರ್ತಾನೇ ಇತ್ತು. ಅದಕ್ಕೇ ಅವರು ಇಲ್ಲ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಪರವಾಗಿಲ್ಲ ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದರು. ಆ್ಯಂಡ್ ಅದಕ್ಕಿಂತ ಒಂದಿನ ಮುಂಚೆ ತಾನೇ ಲಡ್ಡು ಬರ್ಡೇಗೆ ಅಂತ ಬಂದಿದ್ರಲ್ವ, ಸೊ ಅದು ಕೂಡ ಒಂದು ಸ್ವಲ್ಪ ಸ್ಟ್ರೇನ್ ಆಗಿತ್ತು. ಪರವಾಗಿಲ್ಲ ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ, ನೀವು ಇವಾಗ ಮಾಡ್ಕೊಳ್ಳಿ ಶಾಪಿಂಗ್ ಅಂತ ಹೇಳಿದರು. ಹಾಗೂ ಫ್ರೆಂಡ್ಸ್, ಶಾಪಿಂಗ್ ಮಾಡಿದ್ದು ತುಂಬ ಜಾಸ್ತಿ ಕ್ಲಿಪ್ಪಿಂಗ್ಸನ್ನು ತೊಗೊಳಕ್ಕೆ ಆಗಿರಲಿಲ್ಲ, because Kuberan ಸಿಲ್ಕ್ಸಲ್ಲಿ ಅಲೌ ಇಲ್ಲ ರೆಕಾರ್ಡ್ ಮಾಡೋದು ಎಲ್ಲ. ಮೇಲ್ಗಡೆ ರೇಷ್ಮೆ ಸೀರೆ ಫ್ಲೋರಲ್ಲಿ ಟೋಟಲಿ ಅಲೌ ಮಾಡಿರಲಿಲ್ಲ ಅವರು. ಸರಿ, ನನಗೂ ಕೂಡ ಇಷ್ಟ ಇರಲಿಲ್ಲ, ಅಂದರೆ ಬೇರೆಯವ್ರು ಪಿಕ್ಚರ್ಸ್ ತೊಗೋತಾ ಇದ್ರಲ್ಲ ಅದಕ್ಕೆ ಅಲೌ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೆ ನಾನು ರೆಕಾರ್ಡ್ ಏನು ಮಾಡೋಕ್ಕೆ ಹೋಗಿಲ್ಲ. ಬಟ್ ಕಲೆಕ್ಷನ್ಸ್ ಇತ್ತು, ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇತ್ತು. ನೀವು ನಿಮ್ಗೆ ನೋಡಬೇಕು ಅಂದರೆ ಒಮ್ಮೆ ಹೋಗ್ಬಿಟ್ಟು ನೋಡ್ಬೋದು ನೀವು. ಅದಾದಮೇಲೆ ನಾವು ಕೆಳಗಡೆ ಹಾಗೆ ನೋಡೋಣ, ಈ ಥರ ಕೊಡಿಸೋರಿಗೂ ಕೂಡ ಸೀರೆಗಳು ನೋಡಬೇಕಲ್ವ, ಸೊ ಅದಕ್ಕೇ ನೋಡೋಣ ಅಂತ ಹೇಳ್ಬಿಟ್ಟು ಅಮ್ಮ ನೋಡ್ತಾಯಿದ್ರು. ಅದೇ ಟೈಮಲ್ಲಿ ಮಮ್ಮಿ ಒಂದು 2-3 ಸೀರೆ ತೊಗೊಂಬ ಅಂತ ಹೇಳಿದರು, ಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಆ ಸೀರೆಗಳ್ನು ಕೂಡ ತೊಗೊಂಡ್ವಿ. ಮತ್ತು ಡೈಲಿ ವೇರ್ ಸ್ಯಾರೀಸ್ ಎಲ್ಲನೂ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು ಡೈಲಿ ವೇರ್ ಸ್ಯಾರೀಸ್ ಎಲ್ಲ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಹಾಗೂ ಅಫೋರ್ಡೆಬಲ್ ರೇಂಜಲ್ಲಿದೆ ಅಂತ ಅನ್ನಿಸ್ತು. ಕಲೆಕ್ಷನ್ಸ್ ಕೂಡ ತುಂಬ ಜಾಸ್ತಿನೇ ಇದೆ. ನೀವೇನಾದರೂ ಬೇಕು ಅಂದರೆ ಒಮ್ಮೆ ಚೆಕ್ ಮಾಡ್ಕೋಬೋದು. ಪ್ರೈಸ್ ಕೂಡ ರೀಸ್ನೇಬಲ್ ಇದೆ ಅಂತಲೇ ಅನ್ನಿಸ್ತು. ಆ್ಯಂಡ್ ಸಿಲ್ಕ್ ಸ್ಯಾರೀಸಲ್ಲಿ ಹೇಳಬೇಕು ಅಂದರೆ ನಾನು ಸಿಲ್ಕ್ ಸ್ಯಾರೀಸಲ್ಲಿ ತುಂಬ ಆಪ್ಷನ್ಸ್ ನೋಡಲಿಲ್ಲ. ಪ್ರಾಬ್ಲಿ ನೋಡಿದರೆ ನಾನು ಕೂಡ ಚೆನ್ನಾಗಿರ್ತಿತ್ತೇನೋ, ಬಟ್ ನಾನು ಜಾಸ್ತಿ ನೋಡೋಕ್ಕಾಗಲಿಲ್ಲ. ಆ್ಯಂಡ್ ಇಷ್ಟೇ ಫ್ರೆಂಡ್ಸ್, ನಾವು ಅವತ್ತು ಶಾಪಿಂಗ್ ಮಾಡಿದ್ದು. ಕೆಲವೊಂದು ಸೀರೆಗಳು ಅದಾದಮೇಲೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಅದಾದಮೇಲಿಂದ ಅಲ್ಲಿಂದ ಅಮ್ಮ, ಕೃತಿಕಾ ಮತ್ತು ಅವರಮ್ಮ, ಸುಮಂತ್ ಅವರೆಲ್ಲ ಮಂಡ್ಯಕ್ಕೆ ಹೋದರು. ಹಾಗೂ ನಾನು ಈ ಕಡೆ ಬಂದುಬಿಟ್ಟೆ, ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಮಮ್ಮಿ ಜೊತೆ ಶೇರ್ ಮಾಡಿದೆ.
ಫ್ರೆಂಡ್ಸ್, ಎಸ್ ಬಂದ್ವಿ ನಾವು ಶಾಪಿಂಗ್ ಮಾಡ್ಕೊಂಡು. ಆ್ಯಂಡ್ ಇಲ್ಲಿ ಸೀರೆ ಕೂಡ ತಗೊಂಬಂದಿದ್ದೀನಿ. ನಮ್ಮಮ್ಮ ಸೀರೆ ತಗೊಂಬಂದ್ ಫಸ್ಟ್ ಟೈಮ್ ನಮ್ಮ ಮನೆಗೆ ಕುಬೇರನ್ ಸಿಲ್ಕ್ಸ್ದು ಬ್ಯಾಗ್ ಬಂದಿರೋದು. ಬರೀ ಯಾವಾಗಲೂ ಮಾರುತಿ ಸಿಲ್ಕ್ಸ್ ಇರುತ್ತೆ. ಆಕ್ಚುಲಿ ಮಾರುತಿ ಸಿಲ್ಕ್ಸ್ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ನಂಗೆ ಒಂಥರ ಆಗ್ತಿತ್ತು. ನಾನು ಹಿಂಗೆ ಸುಮ್ಮನೆ ಕೆಳಗಡೆ ಕತ್ ಮುಗಿಸ್ಕೊಂಡು ಹೋದೆ.
Because ನಾವು ತುಂಬಾ ವರ್ಷದಿಂದ ಅವ್ರ ಹತ್ರ ಪರ್ಚೇಸ್ ಮಾಡ್ತಾ ಇದೀವಲ್ಲ, ಫಸ್ಟ್ ಟೈಮ್ ನಾವು ಬೇರೆ ಅಂಗಡಿಗೆ ಹೋಗಿದ್ದು. ಬೇಜಾರೇನಿಲ್ಲ, ತುಂಬಾ ಚೆನ್ನಾಗಿದೆ ಅವ್ರ ಹತ್ರ ಕಲೆಕ್ಷನ್ಸ್ ಮಾತ್ರ. ಕುಬೇರನ್ಸ್ ಅಲ್ಲಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಎಸ್, ಬನ್ನಿ ಇವಾಗ ನಮ್ಮಮ್ಮ ಒಂದು 4 ಸೀರೆ ತಗೊಂಬರಕ್ ಹೇಳಿದ್ರು, 2 ಹೇಳಿದ್ರು, ನಾನು 4 ತಂದಿದ್ದೀನಿ. ಸೊ ಅವ್ರಿಗೆ ಹೆಂಗ್ ಅನ್ನಿಸ್ತು ಹೇಗ್ ಅನ್ನಿಸ್ತು ಅಂತ ಕೇಳೋಣ. ಅಂಡ್ ನಂದು ನೋಡಿ ಅವ್ಳು ಹೆಂಗ್ ಮಲಗಿದ್ದಾಳೆ, ಎದ್ ಕುತ್ಕೊಳ್ಳೆ.
ನಾನು ನನಗೆ
ಬನ್ನಿ ನೋಡೋಣ. ಒಂದ್ second mummy, I just fix the. Okay, so ಮಮ್ಮಿಗೋಸ್ಕರ ಒಂದ್ 4 ಸಿಂಪಲ್ ಸ್ಯಾರೀಸ್ನ ತಗೊಂಬಂದಿದ್ದೆ, ತೋರ್ಸೋಣ ಮಮ್ಮಿಗೆ.
ತೋರ್ಸವ ನೋಡೋಣ.
ತಗೊಳವ್ವ ನೋಡವ್ವ.
ಮಮ್ಮಿ ಕೆಲವೊಂದು ಸಿಂಪಲ್ ಸ್ಯಾರೀಸ್ನ ತೊಗೊಂಬ ಒಂದು 4 ಅಂತ ಹೇಳಿದರು. ಹಾಗೂ ಒಂದೆರಡು ಚೆನ್ನಾಗಿರೋದು, ಒಂದೆರಡು ಸಿಂಪಲ್ ಆಗಿರೋದು ತೊಗೊಂಬ ಅಂತ ಹೇಳಿದರು. ಸೊ ಅದೇ ರೀತಿಯಾಗಿ ತಂದಿದ್ದೆ. ಇದು ನನಗೆ ಇದು ಇಷ್ಟ ಆಯಿತು, ಒಂಥರ ಪೋಚಂಪಲ್ಲಿ ಥರ ಅನಿಸುತ್ತೆ ಅಂತ ಹೇಳಿಬಿಟ್ಟು ಇದನ್ನ ತೊಗೊಂಬಂದಿದ್ದೆ. ಅದರಲ್ಲಿ ಒಂದು ಅಂದರೆ ನಮ್ಮ ಅತ್ತೆ ಡ್ಯಾಡಿಯವ್ರ ಅಕ್ಕ ಇದ್ದಾರಲ್ಲ, ಛಾಯತೆ, ಅವ್ರಿಗೊಂದು ಮಮ್ಮಿಗೊಂದು ಅಂತ. ಆ್ಯಂಡ್ ಎರಡು ಸಿಂಪಲ್ ಬಂದ್ಬಿಟ್ಟು ಮಮ್ಮಿಗೋಸ್ಕರ ಅಂತ ಅಂದ್ಕೊಂಡು ತಂದಿದ್ದು.
ಇದೊಂದ್ ಸ್ವಲ್ಪ ಡಿಫ್ರೆಂಟ್, ಅಂದ್ರೆ ಪೋಚಂಪಲ್ಲಿ ನಲ್ಲಿ ಟೈಪು, ಬಟ್ ಪೋಚಂಪಲ್ಲಿ ಅಲ್ಲ.
ವೈಬ್ಸ್. ನಾಲ್ಕು ಒಂದೇ ತರ ತಗೊಂಡಿದ್ಯಾ?
ಚೆನ್ನಾಗೈತೆ.
ಡಿಫ್ರೆಂಟ್
ಡಿಫ್ರೆಂಟ್ ಆಗಿಲ್ವ ಮಮ್ಮಿ ಕಲರು? ನಿನ್ನ ಹತ್ರ ಇಲ್ಲ ಅಂತ ಈ ಕಲರ್ಗಳು ತಂದೆ.
ಚೆನ್ನಾಗೈತೆ.
ಕಸ್ತೂರಿ ಅಮ್ಮಂದು ಕಸ್ತೂರಿ ಯಾರು?
ಬ್ಲೌಸ್ ಹೊಲ್ಸ್ಕೊಳ್ಳೋದೇ ಕಷ್ಟ. ಏನು ರೇಟು?
ಕಸ್ತೂರಿ
600 ರೂಪಾಯಿ.
ನಾನು ಹೇಳ್ತಾ ಇದ್ದೀನಿ ಮಮ್ಮಿಗೆ, ಈ ಸಲ ಊರಿಗೆ ಹೋದ್ರೆ ಊರಲ್ಲೇ ಕೊಟ್ಬಿಟ್ ಬಾ ಅಂತ.
ಹಿಂಗಿದೆ ಒಂದ್ ಇದು ಇಟ್ಕೊಳಮ್ ಹಿಂಗೆ.
ಮಮ್ಮಿ ಸಿಂಪಲ್ ಆಗಿ ಹೊಲ್ಸ್ಬೇಕು ಇದಕ್ಕೆಲ್ಲ, ಊರಲ್ಲೇ ಕೊಟ್ಬಿಟ್ ಬಾ ಮಮ್ಮಿ.
ಹೆಂಗಿದೆ? ಚೆನ್ನಾಗಿ ಕಾಣಿಸ್ತಿದೆ ಮಮ್ಮಿ ನಿನ್ ಮೇಲೆ. ನಮ್ಮಮ್ಮನ ಮೇಲೆ ಎಲ್ಲ ಸೀರೆನೂ ಚೆನ್ನಾಗಿ ಕಾಣುತ್ತೆ.
ಕಸ್ತೂರಿ ಕಿಸ್ಮ ಯಾರು?
ನಮ್ಮಮ್ಮ ನನಗೆ ಹೇಳೋ ಡೈಲಾಗ್ ನಮ್ಮಮ್ಮಗೆ ಹೇಳ್ತಾ ಇದ್ದೀನಿ.
ನನ್ ಮಾವಿನಕಾಯಿ ಗೊಜ್ಜಿ ಯಾರು?
ಆಕ್ಚುಲಿ ಇದೂನು ಇದೇ ತರ ಫ್ಲವರ್ ಫ್ಲವರ್ ಇತ್ತು, ಬಟ್ ನನ್ಗೆ ಇದು ಒಂದ್ ಸ್ವಲ್ಪ ಪ್ಯಾಟರ್ನ್ ಡಿಫ್ರೆಂಟ್ ಅಂತ ಅನ್ನಿಸ್ತು. ಮತ್ತೆ ಈ ಕಲರು ಮಮ್ಮಿ ಹತ್ರ ಇಲ್ಲ ಅಂತ ಅನ್ಕೊಂಡು ತಗೊಂಡೆ. ನೋಡಿ,
ಏಯ್ ಏಯ್
ಇದೆಲ್ಲ ಸುಮ್ನೆ ಹಿಂಗೆ ಲೈಕ್ ಏನ್ ಕಡಿಮೆ ಬೆಲೆದು ಮನೆ ಹತ್ರ ಹಾಕೊಳ್ಳೋಕೆ, ಅಥವಾ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದಾರೆ. ನಮ್ಮ ಊರಿಗೆ ಇವಾಗ ಸ್ವಲ್ಪ ಜಾಸ್ತಿ ಹೋಗ್ಬೇಕಾಗಿರುವಂತ ಪರಿಸ್ಥಿತಿ, ಸೊ ಊರಿಗೆ ಹೋಗ್ತಾ ಇರ್ತಾರಲ್ವಾ, ಅದಕ್ಕೆ ತಗೊಂಬಂದಿದ್ದು.
ಅತ್ತೆಗೊಂದು, ನನಗೊಂದು.
ಡೈಲಿ
ಇದ್ರಲ್ಲಿ ಆಕ್ಚುಲಿ ನಮ್ಮ ಅತ್ತೆಗೊಂದು ಮಮ್ಮಿ ಹೇಳಿತ್ತು, ಅತ್ತೆಗೆ ಮತ್ತೆ ಮಮ್ಮಿಗೆ ಒಂದೇ ತರ ತರೋದಿಕ್ಕೆ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿನಲ್ಲಿ ಹೇಳಿತ್ತು. ಬಟ್ ನನ್ ನಿಜವಾಗ್ಲೂ ಆ ಕಾಸ್ಟ್ಲಿ ಸೆಕ್ಷನ್ಗೆ ಹೋಗ್ಲೂ ಇಲ್ಲ. ಅಂಡ್ ನಂಗೆ ಇದ್ ನೋಡಿದ ತಕ್ಷಣ ಇಷ್ಟ ಆಯ್ತು. ಸೊ ನಾನು ರೇಟ್ ನೋಡಕ್ ಹೋಗ್ಲಿಲ್ಲ, ನೋಡಿದ ತಕ್ಷಣ ಕಲರ್ ಇಷ್ಟ ಆಯ್ತು, ಪ್ಯಾಟರ್ನ್ ಇಷ್ಟ ಆಯ್ತು, ಮತ್ತೆ ನಮ್ಮ ಅತ್ತೆಗೂ ಚೆನ್ನಾಗ್ ಕಾಣಿಸುತ್ತೆ ಉಟ್ಕೊಂಡಾಗ, ಮಮ್ಮಿಗೂ ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದು. ನೋಡು, ಅತ್ತೆಗೆ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಕಾಸ್ಟ್ಲಿ ಕೊಡೋಂಗಿದ್ರೆ ಕೊಡ್ಬೋದು, ಬಟ್ ಇದು ಕೂಡ ಚೆನ್ನಾಗ್ ಕಾಣಿಸುತ್ತೆ ಅತ್ತೆ ಮೇಲೆ. ಯಾರಿಷ್ಟ ಅತ್ತೆಗೆ ಯಾವ್ದು ಇಷ್ಟ ಆಗುತ್ತೆ ತಗೊಳ್ಳಿ.
ಅತ್ತೆಗೆ ಯಾವ್ದು ಇಷ್ಟ ಆಗುತ್ತೆ?
ಹಸಿ ಆಕ್ಚುಲಿ ಏನ್ ಗೊತ್ತಾ,
ಚಾನ್ಸೇ ಇಲ್ಲ, ಚಾನ್ಸ್.
ಲಚ್ಚುಗೆ ಹಸಿರು ಕಲರ್ ಚೆನ್ನಾಗಿ ಕಾಣುತ್ತೆ.
ಎಂಗೇಜ್ಮೆಂಟ್ ಅಲ್ಲಿ ಅದೇಂಗ್ ತಗೊಂಡ್ಬಿಟ್ಲು ಹಸಿರು ಕಲರ್ ಮತ್ತೆ.
ಯಾಕೆ ತಗೊಂಡೆ ಮತ್ತೆ? Full green.
engagement ಅಲ್ಲೂ ಅವಾಗ ಕಲೆಕ್ಷನ್ಸ್ ಇರ್ಲಿಲ್ಲ ಕಣಮೆ.
ಇಲ್ಲ, ನೀವೇ ತಾನೇ ಹೇಳಿದ್ದು ಫಸ್ಟ್ ಸೀರೆ ತಗೋಬೇಕಾದ್ರೆ
ಕಿತ್ನಕ್ಕೆ 1000 ರೂಪಾಯಿಗೆ
ये 700 का है। देखो।
ಲಚ್ಚು ಸಾಚೋರೆ ಎರಡ್ ಸಲ ಗೊತ್ತಿಲ್ಲ ನಿಮ್ಗೆ.
ಆ ಸಂಜೆ ಕ್ರಿಯೇಷನ್ಸ್ ಇನ್ನೂ ಕಡಿಮೆ ಸಿಗುತ್ತೆ, ಇನ್ನೂ ಚೆನ್ನಾಗಿರೋದು.
ಓಕೆ ಫ್ರೆಂಡ್ಸ್, ಅದಷ್ಟು ಬಂದು ನಮ್ಮ Saree Shopping. ಆಕ್ಚುಲಿ ಎಲ್ಲರೂ ನಮ್ಗೆ ಇದ್ರಲ್ಲಿಂದ ತಂದಿದ್ವಲ್ಲ ಅನುಗ್ರಹದಿಂದ ಆ ಸೀರೆಗಳು ತೋರಿಸಿ ಅಂತ ಹೇಳ್ತಿದ್ದಾರೆ. ಬಟ್ ಆ ಸೀರೆಗಳು ಇವಾಗ ಎಲ್ಲಿದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇಷ್ಟ ದಿವಸ ಟೇಬಲ್ ಮೇಲಿತ್ತು.
ಏನ್ ಗೌರಿ ಹಬ್ಬ ಸ್ಯಾರಿನಾ?
ಗೌರಿ ಹಬ್ಬಕ್ಕೆ
ನಾನು ಆಕ್ಚುಲಿ ಇವ್ರಿಗೆ ಹೇಳಿದೀನಿ ಗೌರಿ ಹಬ್ಬಕ್ಕೆ ನಾನು ಸ್ಯಾರಿ ತೋರಿಸ್ತೀನಿ ಅಂತ, ಬಟ್ ಆ ಸೀರೆ
ಅಲ್ಲ ಕಣೆ, ಗೌರಿ ಇದ್ರ ಅನುಗ್ರಹದಿಂದ ಇಲ್ಲ ತೋರ್ಸಿಲ್ಲ ಇನ್ನ.
ನೀನ್ ಆ ಸೀರೆ ತೋರಿಸ್ಬಿಟ್ಟೆ ಆಲ್ರೆಡಿ ಗೌರಿ ಹಬ್ಬಕ್ಕೆ ತಗೊಂಡಿದ್ದ ಸೀರೆ
ಅನುಗ್ರಹ ಸೀರೆ ಕಣೆ, ಅನುಗ್ರಹದಿಂದ ತಂದಿದ್ವಲ್ಲ ಮಮ್ಮಿ ಕೊಡಿಸ್ತಲ್ಲ ಗೌರಿ ಹಬ್ಬಕ್ಕೆಲ್ಲ, ವರಮಹಾಲಕ್ಷ್ಮಿ ಹಬ್ಬದ್ದು.
ಇದೆಯಲ್ಲ, ಇಲ್ಲೇನೆ, ಇಲ್ಲೇ ಇದೆಯಲ್ಲ, ಇಲ್ಲಿ ಬ್ಲೂ ಕಲರ್ ಸ್ಕೂಟ್ ಕೇಸಲ್ಲಿ.
ಎಲ್ಲಿದೆ? ಹೌದಾ? ಇರಿ ಇರಿ ತೋರ್ಸಿ.
ಮತ್ತೆ ಅಲ್ಲೇ ಎತ್ತಿಡು, ನಾನು ಹೇಳ್ತಾ ಇದ್ದೀನಿ ಪದೇ ಪದೇ. ಕುಸ್ನಾ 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 ಕುಸ್ನಾ
ನೀನ್ ತಂದ?
ಓ, ಅಲ್ಲಿ ತಗೊಂಡ್ ಹೋಗಕ್ ಮರ್ತೆ ಹೋಗಿದ್ದೀನಿ. ಅಯ್ಯಪ್ಪ ಮಮ್ಮಿ, ನಿಂಗೆ ನಿಜವಾಗ್ಲೂ ಇಷ್ಟ ಆಯ್ತಾ ಮಮ್ಮಿ ಸೀರೆಗಳು?
ಹ್ಞೂ, ಇಷ್ಟ ಆಗುತ್ತೆ ನನಗೆ. ಅತ್ತೆ ಏನಪ್ಪ ಅಂದ್ರೆ ಇನ್ನೂ ಒಂಚೂರು ಚೆನ್ನಾಗಿರುತ್ತೆ ಅಂತ ಯಾಕೆ ಒಂದು 2000 ರೂಪಾಯಿ
ಅತ್ತೆಗೆ ಬೇಕಾದ್ರೆ ಇನ್ನೊಂದು.
ಅತ್ತೆ ಕೊಡೋಕೆ ಆಯ್ತಾ, ಇಷ್ಟ ಆಯ್ತಾ ನನಗೆ.
ಸರಿ ನೀನೇ ಇಟ್ಕೊಬಿಡು, ಅತ್ತೆಗೆ ಇನ್ನೊಂದು ತಕ್ಕೊಡು.
ಇಲ್ಲ ಇಲ್ಲ ಕಣಮ್ಮಿ, ಅನುಗ್ರಹ ಸೀರೆ ಒಂದ್ ಅತ್ತೆ ಕೊಟ್ಬಿಡು.
ಇನ್ನೊಂದು ಸರಿ ಯಾವಾಗ ಹೋಯ್ತೀಯ ಪಕ್ಷಕ್ಕೆ ಇನ್ನೇನು ಬರ್ತದೆ? ಅನುಗ್ರಹ ಸೀರೆ ಇದೆ ಇದ್ರೊಳಗೆ ಇವು ಉಟ್ಕೊಳ್ಳಲ್ಲ ಅತ್ತೆ. ಇವು ಇವ್ರವು ನನ್ನವು ಯಾವಾಗ ಇಲ್ಲಿ.
ಅವೇ. ಓಕೆ ಫ್ರೆಂಡ್ಸ್, ಅನುಗ್ರಹದಿಂದ ಯಾವ್ಯಾವ ಸೀರೆ ತಗೊಂಡ್ ಬಂದಿದ್ವಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಬಂದು ಇದು ಒಂಥರ ಸಕ್ಕದಾಗಿದೆ, ಒಂಥರ ಮರೂನಿಶ್ ಪಿಂಕ್ ಕಲರ್. ಇದ್ ಬಂದು ನನ್ ಸೀರೆ. ಫುಲ್ ಓಪನ್ ಮಾಡಿ ತೋರ್ಸೋದಿಲ್ಲ ಆಯ್ತಾ, ಹೀಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಈ ಸೀರೆ ಚೆನ್ನಾಗಿದ್ಯಾ ಅಥವಾ ಈ ಸೀರೆ ಚೆನ್ನಾಗಿದ್ಯಾ ಅಂತ
ಲೇ ಕಂಪ್ಯಾರಿಸನ್ ಇಲ್ಲ, ಈ ಸೀರೆನೇ ಸಖತ್ತಾಗಿರೋದು.
ಕಾಮೆಂಟ್ ಮಾಡಿ, ಓಕೆನಾ? ಆಕ್ಚುಲಿ ಅಕ್ಕ ಈ ಸೀರೆ ತಗೋತಾ ಇದ್ದೀನಿ, ಫಸ್ಟ್ ನನ್ಬೇಕು ನನ್ಬೇಕು ಅಂತ ನೀ ಬಲೆಶಾಲಿ.
ಆಮೇಲೆ ಇನ್ನೊಂದ್ ಏನಪ್ಪಾ ಅಂದ್ರೆ, ನನ್ನ ಹತ್ರ ಈ ಕಲರ್ ಆಲ್ರೆಡಿ ಇದೆ, ಅದಕ್ಕೆ ನಾನು ತಗೊಂಡಿಲ್ಲ.
ಏನ್ ಗೊತ್ತಾ, ಈ ಕಲರ್ ಅವಳ ಹತ್ರ ಇಲ್ಲ, ಈ ಕಲರ್ ಹತ್ರ 10 ಕಲರ್ ಇದ್ರು ಆದ್ರೂ ಅವಳು ತಗೋತಾ ಇದ್ಲು.
ಇಲ್ಲಾಂದ್ರೆ ಯಾವ್ದೇ ಕಾರಣಕ್ಕೂ ಬಿಟ್ಕೊಡ್ತಿರ್ಲಿಲ್ಲ ಅವಳಿಗೆ.
ನೀ ಅವಳ ಹತ್ರ ಅಂತ
ನನ್ನ ಹತ್ರ ಹೋಗಲೇ
ಏ ಅದು ನಿಜ, ಅದು ನಿಜ ಅಲ್ಲ, ಅವಳೇನ್ ಹೇಳೋದು ನಿಜ ಅದು.
ಹೋಗಲೇ. ಸೊ ಎಸ್, ಇದೆರಡು ಒಂದೇ ತರ ಇದೆ, ಬಟ್ ಕಲರ್ ಸ್ವಲ್ಪ ಡಿಫ್ರೆಂಟ್ ಅಷ್ಟೇನೆ. ಚೆನ್ನಾಗಿದೆ ಅಲ್ವಾ ಮಮ್ಮಿ ಇದೆರಡು? ನಮ್ಮ ಅಮ್ಮಂಗೆ ಎರಡು ಇಷ್ಟ ಆಯ್ತು. ನಮ್ಮಮ್ಮ ಬಂದಿತ್ತು, ನೋಡಿರ್ತೀರಾ, ವ್ಲಾಗ್ ನೋಡಿಲ್ಲ ಅಂದ್ರೆ ನೋಡಿ. ಅನುಗ್ರಹ ಟೆಕ್ಸ್ಟೈಲ್ಸ್ ಅಲ್ಲಿ ತಗೊಂಡ್ ಬಂದಿದ್ ಸೀರೆ. ಇದೆಲ್ಲ ತುಂಬಾ ರೀಸನೇಬಲ್ ಸೀರೆ. ಅಂಡ್ ರೀಸನೇಬಲ್ ಕಣೆ, ಇದೆಲ್ಲ 800 ರೂಪಾಯಿ ಅಷ್ಟೇ.
ಹೌದಾ?
ಇನ್ನೇನು. ಅಂಡ್ ಫ್ರೆಂಡ್ಸ್, ಲಚ್ಚು ಇದೊಂದ್ ಸೀರೆ ತಗೊಂಡ್ಲು.
ಮುಹೂರ್ತ ಸೀರೆ, ಮುಹೂರ್ತ ಸೀರೆ.
ಮಮ್ಮಿ ಈ ಸೀರೆ ನೋಡು, ಹೇಳು ಮಮ್ಮಿ ಈ ಸೀರೆ ಬಗ್ಗೆ. ಏನ್ ಯಾವಾಗ್ಲೂ ನಾನೇ ಹೇಳ್ತಾ ಇರ್ತಿಲ್ಲ.
ಏನು ಇಲ್ಲಿ ಒಳ್ಳೆ ಕೇರಳ ಥರ ಐತೆ, ಕೇರಳದ ಹುಡುಗ ಥರಲ್ಲ.
ಕೇರಳದ ಉಟ್ಕೋತಾರೆ, ಉಟ್ಕೊಂಡ್ರೆ ಕೂರತ್ತೆ ಅಂದ್ರೆ ಅದನ್ನ ಚೆನ್ನಾಗಿ ಈ ತರ ಪ್ರೆಸ್ ಮಾಡಿ ಐರನ್ ಮಾಡ್ಬೇಕು, ಅವಾಗ ಕೂರುತ್ತೆ.
ಈ ಸೀರೆ ಕೂರುತ್ತಾ ಉಟ್ಕೊಂಡ್ರೆ?
ನನಗೂ ಈ ಥರ ಒಂದು ಸೀರೆ ತಗೋಬೇಕು ಅಂತ ಆಸೆ, ಈ ಥರ ಗೋಲ್ಡನ್ ಇದರಲ್ಲಿ.
ಅಂಡ್ ಇನ್ನೊಂದ್ ಏನ್ ಗೊತ್ತಾ, ನಾನು ಇನ್ನೊಂದ್ ಸೀರೆ ನೋಡಿದೆ, ಅದು ಇನ್ನೂ ಚೆನ್ನಾಗಿತ್ತು. ಇದ್ರಲ್ಲೆಲ್ಲ ಯಾವ್ದದು ಯೆಲ್ಲೋ ಇಶ್ ಫುಲ್ ಒಂಥರ ಸಿಲ್ವರ್ ಅಲ್ಲಿ ಸೀರೆ, ಚೆನ್ನಾಗಿತ್ತು ಕಣಮ್ಮ. ಇವಳು ಬೇಡ ಬೇಡ ಅಂತ ಅಂದ ಆಮೇಲೆ ನಾನು ತಗೊಂಡಿಲ್ಲ,
ಅವ್ಳು ಬೇಕು ಬೇಕು ಅಂದಿದ್ರೆ ಏನ್ ಮಾಡ್ತೀಯ?
ತಗೋತಾ ಇದ್ದೆ.
ಅದಾದ್ಮೇಲೆ
ಬಟ್ ಇದು ಉಟ್ಕೊಂಡ್ರೆ ಇದೇನ್ ಫಿಟ್ಟಿಂಗ್ ಆಗಿ ಕುತ್ಕೊಳ್ಳಲ್ಲ ಅನ್ಸುತ್ತೆ ಕಣಮ್ಮಿ, ಅಲ್ವಾ?
ಇದು ನಿಂದ ಮಮ್ಮಿ? ಇದನ್ನು ಯಾವಲ್ಲೇ ತಗೊಂಡು
ಇದು ಅನುಗ್ರಹದೇ ಇನ್ನೂ ಹಾಕೊಂಡಿಲ್ಲ ಇದನ್ನ.
ಹಾ ಮಮ್ಮಿ, ಇದು ಉಟ್ಕೊಂಡ್ರೆ ಫಿಟ್ಟಿಂಗ್ ಆಗಿ ಕುತ್ಕೊಳ್ಳಲ್ಲ ಅನ್ಸುತ್ತೆ.
ಕುತ್ಕೊಳ್ಳುತ್ತೆ, ಐರನ್ ಮಾಡ್ಕೊಂಡು ಕುತ್ಕೊಳ್ಳುತ್ತೆ, ಚೆನ್ನಾಗಿ ಕಾಣಿಸುತ್ತೆ.
ಕುತ್ಕೊಳ್ಳಲ್ಲ, ಅದು ಐರನ್ ಮಾಡ್ಬೇಕು. ಅಂಡ್ ಮಮ್ಮಿ ಇದೊಂದ್ ಸೀರೆನ ತಗೊಂಡ್ರು ಅನುಗ್ರಹ ಟೆಕ್ಸ್ಟೈಲ್ಸ್ ಇಂದ. ಸೊ ಇದು ಕೂಡ ಅಷ್ಟೇ. ನಮ್ಮ ಅಮ್ಮಂಗೆ ಏನ್ ಗೊತ್ತಾ, ಡೈಲಿ ವೇರ್ಗೇನು ಚೆನ್ನಾಗಿರೋ ಸೀರೆನ ತಗೋತಾರೆ. ಅಂದ್ರೆ ಎಲ್ಲ ರೀಸನಬಲ್ ಪ್ರೈಸ್ ಅಲ್ಲಿ ಇರುತ್ತಲ್ವಾ, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮಮ್ಮಿ ಹತ್ರ ತುಂಬಾ wide range of saree collections ಇದೆ, ಅದನ್ನೆಲ್ಲ ತೋರ್ಸಕ್ಕಾಗಲ್ಲ ಅಷ್ಟಿದೆ.
ಇಲ್ಲ, ಡೈಲಿ ಉಟ್ಟು ಉಟ್ಟು ಎಲ್ಲ
ಇವಾಗೆಲ್ಲ ಡೈಲಿ ಹುಟ್ಟು ಹುಟ್ಟು ಎಲ್ಲ ಹಾಳು ಮಾಡ್ಬಿಟ್ಟಿದೆ.
ನಾನು ಈ ಸೀರೆ ಇಟ್ಕೊಳ್ಳೋದೇ ಇಲ್ಲ. ಅಂದ್ರೆ ಮುಂದೆ ಯಾವ ಇರ್ತವೆ ಅವೇ ಅಷ್ಟೇ.
ಆಮೇಲೆ ಹೊಸ ಸೀರೆ ಬಂದ ತಕ್ಷಣ ಫಸ್ಟ್ ಇಟ್ಕೊಂಡ್ಬಿಡ್ಬೇಕು.
ಮುಂದೆ ಯಾವ ಇರ್ತವೆ ಅವನೇ ಉಟ್ಕೊಳ್ಳೋದೆ, ಅದು ಬೆಳೆಯೋದೆ.
ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಲಚ್ಚು ಸೀರೆ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದ್ರ ಇದು ಸೊಣ ಸೊಣ ಇದ್ರ ಬ್ಲೌಸ ಇದು?
ಸ್ಲೀವ್ಲೆಸ್ ಬ್ಲೌಸ್ ಚೆನ್ನಾಗಿ ಕಾಣುತ್ತೆ.
ಇಲ್ಲ, ಇದು ಇದ್ರದ್ದು ಪಿಂಕ್, ಇಲ್ಲಿ ಇಲ್ಲಿ
ಇದ್ರ ಬ್ಲೌಸ್ ಇಲ್ಲ.
ಅದಕ್ಕೆ ಸ್ಲೀವ್ಲೆಸ್ ಬ್ಲೌಸ್ ಚೆನ್ನಾಗಿ ಕಾಣುತ್ತೆ ಅಕ್ಕ.
ಪಿಂಕ್ ಅದು ಹೊಲ್ಸ್ಕೊಂಡಿದ್ಯಾ ನೀನು?
ಹ್ಞೂ, ಹೊಲ್ಸ್ಕೊಂಡಿದ್ದು ಬ್ಲೌಸ್ ಇತ್ತಲ್ಲ,
ಎಲ್ಲಿದೆಯೋ ಗೊತ್ತಿಲ್ಲ, ಎಲ್ಲಿದೆಯೋ ಗೊತ್ತಿಲ್ಲ.
ಅಕ್ಕ, ನೀನು ಸ್ಲೀವ್ಲೆಸ್ ಬ್ಲೌಸ್ ಹೊಲ್ಸ್ಕೊಳಕ್.
ಇದು ಇಲ್ಲೇನಾರ ಐತೋ ಏನೋ
ಏ ಅಕ್ಕ, ನೀನು ಸ್ಲೀವ್ಲೆಸ್ ಬ್ಲೌಸ್
ನಿಮ್ ಜೊತೆ ಬರ್ಲಾ ನಾನು?
ಬ್ಲೌಸ್ ಹೊಲ್ಸ್ಕೊಂಡಿದ್ದೆ.
ಆಕ್ಚುಲಿ ಎಷ್ಟೊಂದ್ ಸೀರೆ ತಗೊಂಡಿದೀವಿ, ಬಟ್ ತುಂಬಾ ಸೀರೆಗಳಿಗೆ ನಾವಿನ್ನು ಬ್ಲೌಸೇ ಹೊಲ್ಸ್ಕೊಂಡಿಲ್ಲ, ಹಾಗೆ ಇದೆ.
ಯಾಕೆ ಮಮ್ಮಿ ನಿಮ್ ಜೊತೆ ಬರ್ಲಿ?
ಯಾಕೆ?
ಭಯ ಆಗುತ್ತಾ? ಅಪ್ಪ ಮತ್ತೆ ಅಮ್ಮ ಆಯ್ತಲ್ಲ.
ಅಂಡ್ ಎಸ್ ಫ್ರೆಂಡ್ಸ್, ನಾನ್ ಈ ಒಂದ್ ಸೀರೆನ ತಗೊಂಡೆ. ಸೊ ಇದು ಬಂದು ಒಂಥರ ಬ್ರೌನಿಶ್ ಕಲರ್ ಅಲ್ಲಿ ಬರುತ್ತಲ್ಲ ಆ ತರ. ನನ್ಗೆ ಈ ತರ ಸೀರೆಗಳು ಇಷ್ಟ ಆಗುತ್ತೆ, ಯಾಕಂದ್ರೆ ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆಲ್ಲ ಉಟ್ಕೊಂಡು ಹೋಗಕ್ಕಲ್ವಾ ಒಮ್ಮೆ. ಬಟ್ ನಮ್ಮ ಅಮ್ಮಂಗೆ ಇಷ್ಟ ಆಗಲ್ಲ ನಾವ್ ಈ ತರ ಸೀರೆ ತಗೊಳೋದು. ಯಾಕೆ ಇಷ್ಟ ಆಗಲ್ಲ ನಿಂಗೆ?
ಅದೇನಪ್ಪ ಒಳ್ಳೆ ಪ್ರಿಂಟೆಡ್ ಪ್ರಿಂಟೆಡ್.
ಆ ಪ್ರಿಂಟ್ ವಾಶ್ ಮಾಡಿದ್ರೆ ಹೋಗ್ಬಿಡುತ್ತೆ.
ಪ್ರಿಂಟೆಡ್ ತರ ಇದ್ರೆ ಏನು ಹೋಗಲ್ಲ, ಏನು ಹೋಗಲ್ಲ, ಇವಳು ಮಾತು ಕೇಳ್ಬೇಡಿ.
ನಾನ್ ಆಕ್ಚುಲಿ ಫ್ರೆಂಡ್ಸ್ ಈ ಸೀರೆ ನಾನು ತಗೋತಾ ಇದ್ದೆ.
Thanks.
ಎಲ್ಲಾನು ನಾನು ಏನೇನ್ ತಗೋಬೇಕು ಅನ್ಕೋತೀನೋ ಎಲ್ಲ ಇವಳು
ಏ ಅದು ಇವಳ್ಗೆ ಅಂತ ಕೆಲಸ ಮಾಡೋದು.
ಏ ಆ ಸೀರೆಗೆ ಸ್ಲೀವ್ಲೆಸ್ ಬ್ಲೌಸ್ ಹೊಲ್ಸು ಚೆನ್ನಾಗಿ ಕಾಣುತ್ತೆ.
ಇವಾಗ ಇವಳೇ ತಾನೇ ತಗೋತಾ ಇದೆ ಅಂತ ಹೇಳಿದ್ದು.
ಈ ಸೀರೆಗ
ನಾನ್ ಇಷ್ಟಪಟ್ಟಿದ್ದ ಸೀರೆ ಅವಳಿಗೆ ಬಿಟ್ಕೊಟ್ಟಿದ್ದೀನಿ ತಾನೇ.
ಸ್ಲೀವ್ಲೆಸ್ ಮತ್ತೆ ಎರಡು ಬ್ಲೌಸ್ ಹೊಲ್ಸ್ಕೊತೀನಿ ಕಣೆ. ಸ್ಲೀವ್ಲೆಸ್ ಒಂದು ಪಫು.
ಅಲ್ಲಿ ಇರೋ ಬರುತ್ತೆ ಒಂದ್ ಸೀರೆಗೆ ಒಂದ್ ಬ್ಲೌಸ್.
ನಾನು ಒಂದು ಎಕ್ಸ್ಟ್ರಾ ಬ್ಲೌಸ್, ಏಯ್ ನಾನು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ತಗೋತೀನಿ
ಸೀರೆಗೆ ಒಂದು ಬ್ಲೌಸ್ ಪೀಸ್ ಬರುದು.
ಲಚ್ಚು ಲಚ್ಚು ಲಚ್ಚು, ಈ ಸೀರೆ ಬ್ಲೌಸ್ ಎಲ್ಲಿ ನಂದು?
700 ರೂಪಾಯಿ ಬ್ಲೌಸ್ 2000 ರೂಪಾಯಿ ಬ್ಲೌಸ್ ಹೊಲ್ಸ್ಕೊತಾಳೆ.
ಈ ಹೊಸ ಸೀರೆ ಬ್ಲೌಸ್ ಎಲ್ಲಿ ನಂದು? ಹೊಲ್ದೈತೆ ಬ್ಲೌಸ್ ಇದು.
800 ರೂಪಾಯಿ ಸೀರೆಗೆ 2 ಬ್ಲೌಸ್ ಹೊಲ್ಸ್ಕೊತಾಳಂತೆ ಮೆಂಗು.
ಅದ್ರೊಳಗೆ ಇರುತ್ತೆ ಅಲ್ವಾ? ಇದು ಹೊಲ್ದಾಯ್ತಾ?
ಇನ್ನು ಹೊಲ್ದೈತೆ ನೋಡಿ, ಬಾಲ ಸುತ್ತೈತಲ್ಲ, ಹಾಕಿತ್ತಲ್ಲ, ಹೊಲ್ದೈತೆ.
ಹಂಗಾರೆ ಇರ್ಬೇಕಿದು.
ಹೊಲ್ದೈತೆ ಹೊಲ್ದೈತೆ, ಒಳಗಡೆ ಇರ್ಬೇಕು. ಸೊ ಇದೊಂದು brown colour, creamish brown colour ಬರುತ್ತಲ್ಲ, ಲ್ಯಾವೆಂಡರ್ ಅಲ್ಲ ಕಣೆ ಇದು, ಬ್ರೌನಿಶ್ ಕ್ರೀಮಿಶ್ ಬ್ರೌನ್ ಕಲರ್ ಬರುತ್ತಲ್ಲ, ಆ ಬಿಸ್ಕೆಟ್ ಕಲರ್ ಸೀರೆ ಇದು.
ಬ್ರೌನ್ ಅಲ್ಲ, ಲ್ಯಾವೆಂಡರ್.
ಯಾವ ಬಿಸ್ಕೆಟ್ ಅವ?
ಇಲ್ಲೊಂದೈತೆ, ಇದೆ ಅದು.
ನಿಂದೆ ನಿಂದೆ ಕಣವ ನಿಂದೇ. ಅಂಡ್ ಇದೊಂದ್ ಸೀರೆ ನಮ್ಮಮ್ಮ ತಗೊಂಡಿದ್ದು.
ಇದು ನಂದ?
ಇನ್ನೇನು ನಿಂದೇನೆ ಕಣವ ನಿಂದೇ.
ಅದು
ಇದು ನೋಡಿ, ಇದು ಸಕ್ಕತ್ತಾಗಿದೆ ಫ್ರೆಂಡ್ಸ್. ನಮ್ಮಿಬ್ರು ಸೀರೆಗಿಂತಲೂ ಈ ಸೀರೆ ತುಂಬಾ ಚೆನ್ನಾಗಿದೆ. ನಾನು ಹೇಳಲ್ವಾ, ಸುತ್ತಿ ಬಳಸಿ ನಮ್ಮಮ್ಮನೇ ಸಖತ್ತಾಗಿರೋ ಸೀರೆ ತಗೊಳ್ಳೋದು. ಚೆನ್ನಾಗಿಲ್ವೇನೆ ಇದು ನಂದು?
ಎಷ್ಟು?
ಮಸ್ತ್ ಕಾಣಿಸುತ್ತಲ್ವಾ ನೋಡಿ.
ಅದು ಇನ್ನೊಂದು
ಯಾವ್ದೇನು?
ಚೆನ್ನಾಗಿದೆ.
ಲಚ್ಚು ಯಾವಾಗ್ಲೂ ಹೆಂಗೆ ಆಗೋದು, ಸುತ್ತಿ ಬಳಸಿ ಮಮ್ಮಿನೇ ಸಖತ್ತಾಗಿರೋ ಸೀರೆ ತಗೊಳ್ಳೋದು.
ಆಕ್ಚುಲಿ ಈ ಸೀರೆ ಈ ಅಂದ್ರೆ ಹೈಲೈಟ್ ಆಗಿರೋದು ಇದೆರಡು ಸೀರೆ ಮತ್ತೆ ಈ ಸೀರೆ, ಈ ಮೂರ್ ಸೀರೆ ಚೆನ್ನಾಗಿದೆ.
ಅಕ್ಕ ಒಂದು ಸೀರೆ ಬರುತ್ತೆ ಕಣೆ.
ಸರ್, ಇದು ಇದ್ಯಾರ್ದು?
ಅಂಡ್ ಫ್ರೆಂಡ್ಸ್, ಈ ಸೀರೆ ಬಂದ್ಬಿಟ್ಟು ನಮ್ಮ ಅಮ್ಮಂದೇನೆ.
ಇದು ನಂದೆಯಾ? ಹೋಗತ್ತೆ.
ಈ ಸೀರೆ ನಾನು ತೋರಿಸ್ತಾ, ಇದು ನಾನು ತೋರಿಸಿದೆ ಒಂದ್ಸತಿ.
ಇದು ಆಕ್ಚುಲಿ ಎಲ್ಲಿ ತಗೊಂಡ್ರಿ ಅಂತ ಕೇಳ್ತಾ ಇದ್ರು ನಂಗೆ, ಆಮೇಲೆ ಹೇಳ್ತೀನಿ ಅಂತದ್ದು. ಅಂಡ್ ಇನ್ನೊಂದು ಬಂದು ಈ ಸೀರೆನ ತಗೊಂಡಿದ್ದಾರೆ. ಸೊ ಇದ್ರೊಳಗಿಂದ ಇನ್ನು ಪೇಪರು ಸಹ ತೆಗ್ದಿಲ್ಲ, ಏನು ಯಾವಾಗ ಸ್ಟಿಚ್ ಕೊಡ್ತದೋ ನಮ್ಮಮ್ಮ ಗೊತ್ತಿಲ್ಲ. ಈ ತರ ಇದೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆ ಅಲ್ವಾ, ಡಿಫ್ರೆಂಟ್ ಆಗಿ ಟಿಶ್ಯೂ ತರ.
ಡಿಫ್ರೆಂಟ್ ಆಗಿದೆ. ಟಿಶ್ಯೂ ಟಿಶ್ಯೂ
ತಗೊಳಮಿ, ಹಾಕೊಂಡ್ ತೋರ್ಸು. ಈ ಸೀರೆ ಪ್ರೈಸ್ ಬಂದ್ಬಿಟ್ಟು ಇದು ಸ್ವಲ್ಪ ಕಾಸ್ಟ್ಲಿ ಸೀರೆ, 2600. ಮಿಕ್ಕಿದೆಲ್ಲ ಸೀರೆನೂ ಬಂದ್ಬಿಟ್ಟು 800, 900 ಆ ರೇಂಜಸ್ ಅಲ್ಲೇ ಇರೋದು. ಈ ಸೀರೆ, ಈ ಬಿಸ್ಕೆಟ್ ಸೀರೆ ಬಂದ್ಬಿಟ್ಟು 690 rupees friends, only 690 rupees. ಆಮೇಲೆ ತುಂಬಾ ಅಯ್ಯೋ ಎಷ್ಟೊಂದ್ ಸೀರೆ ತಗೊಂತೀರಾ, ಇಷ್ಟು ದುಡ್ಡು ಹಂಗೆ ಹಿಂಗೆ ಅಂತೆಲ್ಲ ಅನ್ಕೋಬೇಡಿ. ಬರೀ ಇಷ್ಟು ಕಡಿಮೆ ಕಡಿಮೆ ಪ್ರೈಸ್ ದೇನೆ ತಗೊಂತೀವಿ, ಆದ್ರೆ ಸ್ವಲ್ಪ ಹುಡುಕಿ ಹುಡುಕಿ ಚೆನ್ನಾಗಿರೋದ್ ತಗೊಂತೀವಿ ಅಷ್ಟೇ. ಹೆಂಗಿದೆ ಅಮ್ಮಿ ಸೀರೆ?
ಚೆನ್ನಾಗಿ ನಾನೇ ಚಾಯ್ಸ್ ಮಾಡಿದ್ನ ಇದ್ದ.
ಚೆನ್ನಾಗೈತಲ್ಲ? ನೀನೇ ಚಾಯ್ಸ್ ಮಾಡಿದ್, ನಿಂಗೆ ನೆನಪು ಇಲ್ವಾ? ಅಯ್ಯೋ ನಮ್ಮ ಅಮ್ಮಂಗ್ ಗಜಿನಿ ಆಗ್ತೈತೆ.
ನನಗೆ ಇವೆರಡು ನನ್ನೇ ಮುಂತಾನೆ ಗೊತ್ತಿಲ್ಲ.
ಇದ್ನಿಂದೆ ಇದೆಷ್ಟು ಗೊತ್ತಾ? 785 rupees ಅಷ್ಟೇ. ಅಂಡ್ ಈ ಸೀರೆ ಎಷ್ಟು ಗೊತ್ತಾ? ಇದು ಸ್ವಲ್ಪ ಕಾಸ್ಟ್ಲಿ, 1270 ಈ ಸೀರೆ. ಇದು 1270 ಅಂದ್ರೆ ಇದು 1270 ಇರುತ್ತೆ. ಈ ಒಂದು ಸೀರೆ ಬಂದ್ಬಿಟ್ಟು ಇದು ಕೂಡ ಅಷ್ಟೇ 1270 ಸೇಮ್, ಎರಡು ಒಂದೇನೆ, ಜಸ್ಟ್ ಕಲರ್ ಬೇರೆ ಬೇರೆ ಅಷ್ಟೇ. ಅಂಡ್ ಲಚ್ಚುದು ಈ ಒಂದು ಗೋಲ್ಡನ್ ಕಲರ್ ಸ್ಯಾರಿ
ಇದು ಚೆನ್ನಾಗಿದೆಯಾ ಅಮ್ಮಿ?
ಚೆನ್ನಾಗಿಲ್ಲ ಅಂದ್ರೆ ಇವಾಗ ರಿಟರ್ನ್ ಮಾಡ್ತೀಯಾ?
ನೀನು ಕೊಡ್ತೀನಿ.
ಇದು ಗೋಲ್ಡನ್ ಕಲರ್ ಸ್ಯಾರಿ ಬಂದು ಸ್ವಲ್ಪ ಕಾಸ್ಟ್ಲಿ, 2700 ಇದು.
ಇದೇನು ಇಷ್ಟು ಕಾಸ್ಟ್ಲಿ?
ಇದು ನೋಡಿ ಹಿಂಗಿದೆ ಫ್ರೆಂಡ್ಸ್, ತೋರಿಸ್ತೀನಿ ಹತ್ರದಲ್ಲಿ,
ಆಕ್ಚುಲಿ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸಲ್ಲ because light colour ಅಲ್ವಾ.
ತೋರಿಸ್ತೀನಿ ಹತ್ರದಲ್ಲಿ ಬಂದಾಗ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ತರ ಇದೆ. ಇದ್ರ ಮೇಲೆಲ್ಲ ಇದೆಲ್ಲ ಫುಲ್ ಬಂದ್ಬಿಟ್ಟು ಥ್ರೆಡ್ ವರ್ಕ್ ಅಂತಾರೆ ಅದನ್ನ, ಚಿಕನ್ ವರ್ಕ್ ಅಲ್ಲ, ಥ್ರೆಡ್ ವರ್ಕ್.
ಚಿಕನ್ ವರ್ಕ್
ಚೆನ್ನಾಗ್ ಕಾಣುತ್ತೆ, ಉಟ್ಕೊಂಡಾಗ ತುಂಬಾ ಸಖತ್ತಾಗಿ ಕಾಣುತ್ತೆ. ಬಟ್ ಏನಪ್ಪಾ ಅಂದ್ರೆ ಅದು ಸಖತ್ತಾಗಿ ಕೂತ್ಕೋಬೇಕು ಅಷ್ಟೇ. ಎಸ್, ಇದಷ್ಟು ಬಂದು ನಾವು ಅವತ್ತು ಅನುಗ್ರಹದಿಂದ ತಗೊಂಬಂದಿದ್ದಂತ ಸೀರೆ. ಸೊ ತೋರ್ಸಿಲ್ಲ ತೋರ್ಸಿಲ್ಲ ಅಂತಿದ್ರಿ ನೋಡಿ, ಇಷ್ಟೇ ತಗೊಂಬಂದಿದ್ದು. ವರಮಹಾಲಕ್ಷ್ಮಿಗೆ ನಮ್ಮಮ್ಮ ತಕ್ಕೊಟ್ಟಿದ್ದು, ಬಟ್ ನಾವು ವರಮಹಾಲಕ್ಷ್ಮಿಗೆ ಅದನ್ನ ಹೊಲ್ಸ್ಕೊಳಕ್ಕೆ ಆಗಿರ್ಲಿಲ್ಲ. ಶಾರ್ಟ್ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಹೋಗಿದ್ವಲ್ಲ, ಸೊ ಹೊಲ್ಸ್ಕೊಳಕ್ ಆಗಿರ್ಲಿಲ್ಲ, ಹಾಗೆ ಇಟ್ಟಿದೀವಿ. ಏನಾದ್ರೂ ಒಂದು ಒಕೇಶನ್ ಬರ್ತಾ ಇರುತ್ತೆ, ಒಕೇಶನ್ ಹೊಲ್ಸ್ಕೊಳ್ಳೋಣ ಅಂತ ಅನ್ಕೊಂಡು ಸುಮ್ನೆ ಇಟ್ಟಿದೀವಿ. ಯಾವ್ದಾದ್ರು ಹಬ್ಬ
ನಾನು ಹೊಲ್ಸ್ಕೋತೀನಿ because ಏನ್ ಗೊತ್ತಾ, ಅವ್ರ ಹತ್ರ ಕರೆಕ್ಟಾಗಿ ಸ್ಯಾರೀಸೇ ಇಲ್ಲ.
ಹೊಲ್ಸ್ಕೋ.
ಅರ್ಜೆಂಟಿಗೆ ಏನಾದ್ರು ಬೇಕಂದ್ರೆ ಇರಲ್ಲ ನನಗೆ.
ಅಂಡ್ ಫ್ರೆಂಡ್ಸ್, ಲಚ್ಚು ವರಮಹಾಲಕ್ಷ್ಮಿಗೆ ಹುಟ್ಟಿದಂತ ಈ ರೆಡ್ ಕಲರ್ ಸ್ಯಾರಿ ಬಗ್ಗೆ ತುಂಬಾ ಕ್ವೆರೀಸ್ ಬರ್ತಾ ಇತ್ತು. ಸೊ ಇದು ವರಮಹಾಲಕ್ಷ್ಮಿಗೆ ಹುಟ್ಟಿದವಳು. ಇದನ್ನ ಕೂಡ ಅನುಗ್ರಹ ಟೆಕ್ಸ್ಟೈಲ್ಸ್ ಇಂದಾನೇ ಪರ್ಚೇಸ್ ಮಾಡಿದ್ದು. ಇದ್ರದ್ದು ಪ್ರೈಸ್ ಬಂದು 2000 ಚೇಂಜ್ ಸಮಥಿಂಗ್ ಇರುತ್ತೆ. ಅಂಡ್ ಕ್ವಾಲಿಟಿ ಬಂದ್ಬಿಟ್ಟು ಇದು ಜಾರ್ಜೆಟಾ ಮಮ್ಮಿ, ಶಿಫಾನಾ?
ಅಮ್ಮ ಸ್ವಲ್ಪ ತಗೋ, ಸ್ವಲ್ಪ ಅಲ್ವಾ? ಜಿ ಜಿ ಏ ಜಿ ತಗೋ. ಏ ಲಕ್ಷಿ, ಜಿ ಕುಡಿತ್ಯಾ?
ಜಾರ್ಜೆಟೋ ಶಿಫಾನೋ ಆತರ ಏನೋ ಕ್ವಾಲಿಟಿ ಬರುತ್ತೆ. ಮೇಲೆ ಫುಲ್ ಈ ತರ ಸ್ಟೋನ್ಸ್ ಹಾಕಿದ್ದಾರೆ. ಸೊ ಆ ತರದ ಸೀರೆ ಇದು. ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ಇದು ಲಕ್ಷಿಗೆ.
ಬಟ್ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಕುತ್ಕೊಳ್ಳೋದಿಲ್ಲ ಅಷ್ಟೇ, ಬಟ್ that's okay. ಸ್ವಲ್ಪ ಹ್ಯಾಂಡಲ್ ಮಾಡೋಂಗಿದ್ರೆ ಒಂದ್ ಸೈಡ್ ಎಲ್ಲ ಹಾಕೊಂಡು ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದ್ರದ್ದು ಪ್ರೈಸ್ ನಿಜವಾಗ್ಲೂ ಇವಾಗ ನೆನಪಿಲ್ಲ, ಬಟ್ ಸಖತ್ತಾಗಿದೆ. ಇದ್ರಲ್ಲಿ ನನ್ನ ಹತ್ರ ಒಂದು ಬ್ಲಾಕ್ ಕಲರ್ ಅಲ್ಲಿ ಇದೆ, ಅದನ್ನು ಇನ್ನೂ ಹೊಲ್ಸ್ಕೊಂಡಿಲ್ಲ, ಅದ್ ಹಾಗೆ ಇಟ್ಟಿದ್ದೀನಿ, ಯಾವ್ದಾದ್ರು ಒಂದು ಒಕೇಶನ್ ಹೊಲ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಎಸ್, ಇದಷ್ಟು ಒಂದು ಹೊಸ, ಇದು ಇವಾಗ ಹೊಸ ಸೀರೆ ಸೂಟ್ ಕೇಸ್ ಆಗಿದೆ. ಸೊ ಎಲ್ಲ ಸೀರೆಗಳು ಇದ್ರೊಳಗೆ ಇಟ್ಟಿದೀವಿ. ಮಮ್ಮಿ, ನಿಂಗೆ ಈ ತರ ಸೀರೆಗಳೆಲ್ಲ ಕಲೆಕ್ಷನ್ ಮಾಡೋದೆಲ್ಲ ತುಂಬಾ ಇಷ್ಟನಾ?
ಕಸ್ತೂರಿ, ಏ ಕಸ್ತೂರಿ,
ಇವಾಗ
ಈಗಲೂ ಐತೆ, ಯಾಕಿಲ್ಲ? ಸೀರೆ ಇಷ್ಟ, ಯಾರು ಇಷ್ಟ ಆಗಲ್ಲ ಸೀರೆ?
ಮಮ್ಮಿ, ನಿನ್ ಸೀರೆಗಳಲ್ಲಿ ನಿನ್ ಫೇವ್ರೇಟ್ ಕಲರ್ ಯಾವ್ದು?
ನೀನು ಆಂಜನೇಯ ಮಾಡಕ್ ಅಲ್ಲ ಲಚ್ಚು, ಅಯ್ಯೋ ಲಚ್ಚು, ಮೂಗಳಿಗೆಲ್ಲ ಹೋಗುತ್ತೆ.
ಅವನು ಸ್ಮೈಲ್ ಕೊಡ್ತಾನೆ.
ಇರೋ ನೀ ವರ್ಷ ವರ್ಷ ಕೈಯೆಲ್ಲ ಆಗಿತ್ತು. ಕಸ್ತೂರಿ,
ನಮ್ಮ
ಏ ಕಸ್ತೂರಿ, ಅಮ್ಮ ಕಣೆ ನೀನು.
ನಾನು ಆಕ್ಚುಲಿ ನಮ್ಮ ಅಮ್ಮಂದು ಈ ಒಂದು ಸೀರೆ ಉಟ್ಕೋಬೇಕು, ಈ ಒಂದು ಸೀರೆನ ಉಟ್ಕೊಂಡಿಲ್ಲ, ಬಟ್ ಇದಕ್ಕೆ ಪ್ರಾಪರ್ ಆಗಿ ಇನ್ನೂ ಬ್ಲೌಸ್ ಬಂದಿಲ್ಲ, ಸೊ ಅದಕ್ಕೆ ಏನು ಉಟ್ಕೊಂಡಿಲ್ಲ.
ಬ್ಲೌಸ್ ಪೀಸ್ ಎಲ್ಲ ಇದ್ದದ್ದು ಹೊಲಿಯಕ್ಕಾಗಿಲ್ಲ.
ನಮ್ಮ ಮನೇಲಿದೆ ಅಲ್ಲ, ನಂಗೆ ಅಳತೆ ಬ್ಲೌಸ್ ಕೊಡು ಮಮ್ಮಿ. ನೀನು
ಏ ನೀನ್ ಅಕ್ಕ, ನಂದು ಈ ಸಿಂಪಲ್ ಸೀರೆ ತಗೊಂಡೋಗಿ
ಇಲ್ಲ.
ಕರೆಕ್ಟ್.
ಅಕ್ಕ, ನೀನ್ ಮಂಡಿಗೆ ಹೋಗ್ಬಿಟ್ಟು ಬ್ಲೌಸ್ ಹೊಲಿಸ್ತೀಯ ಅಂದ್ರೆ.
ಇನ್ನ ಇವಾಗ್ಲೇ ಹೋಗ್ತಲ್ಲ, ಹೋಗ್ಬೇಕಂತ ತಗೊಂಡೋಗ್ತೀನಿ.
ಆ್ಯಂಡ್ ಫ್ರೆಂಡ್ಸ್, ಬೇಜಾರು ಮಾಡ್ಕೊಬಿಡಿ, ತುಂಬ ಜಾಸ್ತಿ ಶಾಪಿಂಗ್ ವ್ಲಾಗ್ನ ನಾನು ಶೂಟ್ ಮಾಡೋಕ್ಕಾಗಿರಲಿಲ್ಲ, because ಅಲ್ಲಿ ಅಲೌ ಇರಲಿಲ್ಲ. ಮಾರುತಿ ಸಿಲ್ಕ್ಸ್ ಅಂದರೆ ಅದೊಂಥರ ನಮ್ಮ ಅಂಗಡಿ ಇದ್ದಂಗೆ. ಸೊ ನಾನು ಅಲ್ಲಿ ಆರಾಮಾಗಿ ಎಲ್ಲನೂ ಶೂಟ್ ಮಾಡ್ಕೊತೀನಿ, ಎಲ್ಲನೂ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮ್ಗೆ ಯಾವ್ದು ಇಷ್ಟ ಸುಪ್ರಿಯಾ, ಯಾವ ಅಂಗಡೀಲಿ ನಿಮಗೆ ತೊಗೊಳಕ್ಕೆ ಇಷ್ಟ ಅಂತ ಕೇಳಿದ್ರೆ ನನಗೆ ಮಾರುತಿ ಸಿಲ್ಕ್ಸಲ್ಲೇ ತೊಗೊಳಕ್ಕೆ ಇಷ್ಟಪಡ್ತೀನಿ. Because ಅವರು ನನ್ನ ಟೇಸ್ಟ್ ಪ್ರಕಾರ ನನಗೆ ಕಲೆಕ್ಷನ್ಸ್ನ ತೋರಿಸ್ತಾರೆ. ನಾನು ತುಂಬ ಅವ್ರಿಗೆ ಲೈಕ್ ಡೀಪಾಗೇನು ಹೇಳೋದು ಬೇಕಾಗಿರಲ್ಲ. ಸೊ ಅದಕ್ಕೆ ನಂಗೆ ಅಲ್ಲೇ ಇಷ್ಟ. ನೋಡೋಣ, ನಾನು ರಿಸೆಪ್ಷನ್ ಸೀರೆನ ಅಲ್ಲೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತೊಗೊಂಡಾಗ ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಎಸ್, ಇಲ್ಲಿಗೆ ಈ ವ್ಲಾಗ್ನ ಕೂಡ ಮುಗಿಸ್ತೀನಿ. I hope ನಿಮ್ಮೆಲ್ರಿಗೂ ಎಲ್ಲ ಸ್ಯಾರೀಸು ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ಯಾವ್ದು ತುಂಬ ಜಾಸ್ತಿ ಇಷ್ಟ ಆಯಿತು ಅಂತ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಇನ್ನು ಮುಂದೆ ಮದುವೆ ಸೀರೀಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಸೊ I hope ನಿಮ್ಮೆಲ್ಲರೂ ಕೂಡ ತುಂಬ ಎಂಜಾಯ್ ಮಾಡ್ತೀರಾ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ಯಾವುದೇ ವ್ಲಾಗ್ನ ಮಿಸ್ ಮಾಡ್ದಂತೆ ಎಲ್ಲ ವ್ಲಾಗ್ಸ್ನು ನೋಡೋದಕ್ಕೆ. ಬಾಯ್.